ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ಸಂಕ್ರಾಂತಿ ದಿನದಂದೇ ವರ್ಷದ ಮೊದಲನೇ ಏಕಾದಶಿ ವ್ರತವಾದ ಷಟ್ತಿಲಾ ಏಕಾದಶಿ ವ್ರತ ಬಂದಿದೆ. ಹಾಗಾಗಿ ಒಂದೇ ದಿನ ಸೂರ್ಯನೊಂದಿಗೆ ವಿಷ್ಣುವನ್ನು ಪೂಜಿಸುವುದು ವಿಶೇಷವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಏಕಾದಶಿ ವ್ರತ ಷಟ್ತಿಲಾ ಏಕಾದಶಿಯ ಶುಭ ಮುಹೂರ್ತ, ಏಕಾದಶಿ ಪೂಜೆ ವಿಧಾನ, ಮಂತ್ರ ಮತ್ತು ಮಕರ ಸಂಕ್ರಾಂತಿಗೂ ಷಟ್ತಿಲಾ ಏಕಾದಶಿಗೂ ಇರುವ ಸಂಬಂಧ ಈ ಲೇಖನದಲ್ಲಿದೆ. ಷಟ್ತಿಲಾ ಏಕಾದಶಿ ವ್ರತವು ವಿಷ್ಣುದೇವನಿಗೆ ಸಮರ್ಪಿತವಾದ, ಶಾಂತಿಯುತವಾದ ಮತ್ತು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ದಿನವಾಗಿದೆ. ಈ ಏಕಾದಶಿ ವ್ರತದ ಹೆಸರೇ ಸೂಚಿಸುವಂತೆ ಷಟ್ ಎಂದರೆ ಆರು, ತಿಲಾ ಎಂದರೆ ಎಳ್ಳು ಎಂಬುದಾಗಿದೆ. ಷಟ್ತಿಲಾ ಎಂದರೆ ಎಳ್ಳನ್ನು ಆರು ವಿಧಾನಗಳ ಪ್ರಕಾರ ಆಚರಣೆಯಲ್ಲಿ ಬಳಸುವುದು. ಷಟ್ತಿಲಾ ಏಕಾದಶಿಯ ದಿನದಂದು ಜನರು ಎಳ್ಳನ್ನು ಬೆರೆಸಿದ ನೀರಿನಿಂದ ಸ್ನಾನವನ್ನು ಮಾಡುತ್ತಾರೆ. ಪೂಜೆಯಲ್ಲಿ ಎಳ್ಳನ್ನು ಬಳಸುವುದು, ಎಳ್ಳನ್ನು ದಾನ ಮಾಡುವುದು, ವಿಷ್ಣುವಿಗೆ ಅರ್ಪಿಸುವ ನೈವೇದ್ಯದಲ್ಲಿ ಎಳ್ಳನ್ನು ಬಳಸುವುದು, ಈ ದಿನ ಮಾಡುವ ಅರ್ಪಣೆಗಳಲ್ಲಿ ಎಳ್ಳನ್ನು ಬಳಸುವುದು ಮತ್ತು ಪ್ರಾರ್ಥನೆ ಮಾಡುವಾಗ ಎಳ್ಳನ್ನು ಬಳಸುವುದು. ಈ ಆರು ವಿಧಾನಗಳ ಮೂಲಕ ಈ ದಿನ ಎಳ್ಳನ್ನು ಬಳಸಲಾಗುವುದು. ಈ ರೀತಿ ಎಳ್ಳನ್ನು ಬಳಸುವುದರಿಂದ ಅದು ನಮ್ಮ ಪಾಪಕರ್ಮಗಳನ್ನು ಕಳೆಯುವುದು. ಹಾಗಾಗಿ ಷಟ್ತಿಲಾ ಏಕಾದಶಿಯನ್ನು ಪಾಪಗಳ ಶುದ್ಧೀಕರಣದ ದಿನವೆಂದು ಕರೆಯಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಷಟ್ತಿಲಾ ಏಕಾದಶಿ ದಿನದ ಕುರಿತು ಸಂಪೂರ್ಣ ಮಾಹಿತಿ ಹೀಗಿದೆ.
ಎರಡು ಸಾವಿರದ ಇಪ್ಪತ್ತಾರರ ಷಟ್ತಿಲಾ ಏಕಾದಶಿ ಶುಭ ಮುಹೂರ್ತ. ಷಟ್ತಿಲಾ ಏಕಾದಶಿ ದಿನಾಂಕ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹದಿನಾಲ್ಕು, ಬುಧವಾರ. ಏಕಾದಶಿ ತಿಥಿ ಆರಂಭ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹದಿಮೂರು, ಮಂಗಳವಾರದ ದಿನದಂದು ಮಧ್ಯಾಹ್ನ ಮೂರು ಹದಿನೇಳರಿಂದ. ಏಕಾದಶಿ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹದಿನಾಲ್ಕು, ಬುಧವಾರದ ದಿನದಂದು ಸಂಜೆ ಐದು ಐವತ್ತೆರಡರಂತೆ. ಏಕಾದಶಿ ಪಾರಣ ಸಮಯ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಹದಿನೈದು, ಗುರುವಾರ ಮುಂಜಾನೆ ಏಳು ಹದಿನೈದರಿಂದ ಒಂಬತ್ತು ಇಪ್ಪತ್ತೊಂದರವರೆಗೆ. ಪಾರಣ ದಿನದ ದ್ವಾದಶಿ ಅಂತ್ಯದ ಕ್ಷಣ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದು, ಗುರುವಾರ ರಾತ್ರಿ ಎಂಟು ಹದಿನಾರರವರೆಗೆ.
ಷಟ್ತಿಲಾ ಏಕಾದಶಿ ಮಹತ್ವವೇನು? ಷಟ್ತಿಲಾ ಏಕಾದಶಿ ಎನ್ನುವ ಏಕಾದಶಿ ವ್ರತವು ಹಿಂದೂ ಧರ್ಮದಲ್ಲಿನ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಷಟ್ತಿಲಾ ಏಕಾದಶಿ ವ್ರತವು ಪುಷ್ಯಮಾಸದ ಕೃಷ್ಣ ಪಕ್ಷದ ಹನ್ನೊಂದನೇ ದಿನದಂದು ಬಂದಿದೆ.
ಷಟ್ತಿಲಾ ಏಕಾದಶಿ ವ್ರತವು ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಏಕಾದಶಿ ವ್ರತವಾಗಿದೆ. ಈ ದಿನದಂದು ವಿಷ್ಣುದೇವನನ್ನು ಗೌರವದಿಂದ ಪೂಜಿಸಲಾಗುತ್ತದೆ. ಷಟ್ತಿಲಾ ಏಕಾದಶಿ ವ್ರತವು ಎಳ್ಳಿನೊಂದಿಗೆ ವಿಶೇಷ ಸಂಬಂಧವನ್ನು ಹೊಂದಿರುವ ವ್ರತವಾಗಿದೆ. ಷಟ್ತಿಲಾ ಏಕಾದಶಿ ದಿನದಂದು ವಿಷ್ಣುದೇವನಿಗೆ ಬಿಳಿ ಎಳ್ಳನ್ನು ಅಥವಾ ಬಿಳಿ ಎಳ್ಳಿನಿಂದ ತಯಾರಿಸಿದ ಆಹಾರವನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಈ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಸಂಪತ್ತನ್ನು, ಸಮೃದ್ಧಿಯನ್ನು ಪಡೆದುಕೊಂಡು ಪಾಪಗಳಿಂದ ಪರಿಹಾರವನ್ನು ಹೊಂದುತ್ತಾನೆ.
ಷಟ್ತಿಲಾ ಏಕಾದಶಿ ಪೂಜೆ ವಿಧಾನ. ಷಟ್ತಿಲಾ ಏಕಾದಶಿ ದಿನದಂದು ಜನರು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧರಾಗಬೇಕು. ಮನೆಯನ್ನು ಮತ್ತು ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಿ. ಮನೆಯ ಅಂಗಳದಲ್ಲಿ, ಪೂಜೆ ಮಾಡುವ ಸ್ಥಳದಲ್ಲಿ ಸುಂದರವಾದ ರಂಗೋಲಿಯನ್ನು ಹಾಕಿ. ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಮರದ ಮಣೆ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲು ಶುದ್ಧವಾದ ವಸ್ತುವನ್ನು ಇಟ್ಟು ಅದರ ಮೇಲೆ ವಿಷ್ಣುವಿನ ವಿಗ್ರಹವನ್ನು ಅಥವಾ ಫೋಟೋವನ್ನು
ಭಗವಾನ್ ವಿಷ್ಣುವಿಗೆ ನೀರು ಅರ್ಪಿಸಿ ಮತ್ತು ದೀಪ ಹಚ್ಚಿ. ಗಂಧ, ತುಳಸಿ ಎಲೆಗಳು, ಹಣ್ಣುಗಳು ಮತ್ತು ಎಳ್ಳನ್ನು ಅರ್ಪಿಸಿ. ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡಿ, ನಂಬಿಕೆಯಿಂದ ಪ್ರಾರ್ಥನೆಯನ್ನು ಅರ್ಪಿಸಿ, ಜಪ ಅಥವಾ ಮಂತ್ರಗಳನ್ನು ಪಠಿಸಿ. ಈ ದಿನದಂದು ಏಕಾದಶಿ ವ್ರತಕಥೆಯನ್ನು ಓದಿ ಅಥವಾ ಕೇಳಿ. ಎಳ್ಳಿನಿಂದ ತಯಾರಿಸಿದ ಸಿಹಿ ತಿಂಡಿಯನ್ನು ಅಥವಾ ಪಂಚಾಮೃತವನ್ನು ಪ್ರಸಾದವಾಗಿ ಅರ್ಪಿಸಿ. ಪೂಜೆಯ ಕೊನೆಯಲ್ಲಿ ವಿಷ್ಣುವಿಗೆ ಆರತಿ ಮಾಡಿ ಪೂಜೆಯನ್ನು ಪೂರ್ಣಗೊಳಿಸಿ.
ಷಟ್ತಿಲಾ ಏಕಾದಶಿ ಮಂತ್ರಗಳು. ಓಂ ನಮೋ ಭಗವತೆ ವಾಸುದೇವಾಯ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ವಿಷ್ಣವೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್.
ಮಕರ ಸಂಕ್ರಾಂತಿ ಮತ್ತು ಷಟ್ತಿಲಾ ಏಕಾದಶಿ ಒಂದೇ ದಿನ. ಷಟ್ತಿಲಾ ಏಕಾದಶಿ ವ್ರತದ ದಿನದಂದೇ ಮಕರ ಸಂಕ್ರಾಂತಿ ಹಬ್ಬವೂ ಬಂದಿದೆ. ಈ ಕಾರಣದಿಂದಾಗಿ ಷಟ್ತಿಲಾ ಏಕಾದಶಿ ವ್ರತವು ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ ಮತ್ತು ಈ ಏಕಾದಶಿ ವ್ರತ ವಿಶೇಷವಾದ ಏಕಾದಶಿ ವ್ರತವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಷಟ್ತಿಲಾ ಏಕಾದಶಿ ಮತ್ತು ಮಕರ ಸಂಕ್ರಾಂತಿ ಒಂದೇ ದಿನ ಬಂದಿರುವುದು ವಿಶಿಷ್ಟವೆನಿಸಿಕೊಂಡಿದೆ. ಜನರು ಈ ದಿನವನ್ನು ವಿಷ್ಣು ಮತ್ತು ಸೂರ್ಯದೇವರನ್ನು ಸಮಾಧಾನಪಡಿಸಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಬಳಸಿಕೊಳ್ಳಬಹುದು. ಜನರು ಯೋಚಿಸಬೇಕಾದ ಇನ್ನೊಂದು ವಿಷಯವೆಂದರೆ, ಮಕರ ಸಂಕ್ರಾಂತಿಯ ದಿನದಂದು ಷಟ್ತಿಲಾ ಏಕಾದಶಿ ಒಂದೇ ದಿನ ಬಂದಿರುವುದರಿಂದ ಈ ಬಾರಿ ಖಿಚಡಿ ತಿನ್ನುವುದನ್ನು ತಪ್ಪಿಸಬೇಕು.